ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. ಧ್ರುವ ಸರ್ಜಾ ಹುಟ್ಟುಹಬ್ಬದ ಪ್ರಯುಕ್ತ ಎಂ.ಜಿ. ಕನಕ ಅವರಿಂದ ಸಮವಸ್ತ್ರ ವಿತರಣೆ ಹಾಗೂ ಕನಕದುರ್ಗಮ್ಮ ದೇವಿಗೆ ವಿಶೇಷ ಪೂಜೆ. ಬಳ್ಳಾರಿ: ಪುನೀತ್ ರಾಜ್ಕುಮಾರ್ ಆದರ್ಶಗಳನ್ನು ಪಾಲಿಸಿ ಸೇವೆ ಮಾಡುವ ನಮ್ಮ ಧ್ರುವ ಸರ್ಜಾ: ಎಂ.ಜಿ. ಕನಕ. ಬಳ್ಳಾರಿ ನಗರದಲ್ಲಿ ಸ್ಟಾರ್ ನಟ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಳ್ಳಾರಿ ನಗರದ ಆದಿ ದೇವತೆ ಶ್ರೀ ಕನಕ ದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಧ್ರುವ ಆಸರೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಎಂ.ಜಿ. ಕನಕ ಅವರ ನೇತೃತ್ವದಲ್ಲಿ ಮತ್ತು ಅವರ ಸ್ನೇಹಿತರ ಸಮ್ಮುಖದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಿದರು. ನಂತರ ದೇವಸ್ಥಾನದ ಆವರಣದಲ್ಲಿ ಧ್ರುವ ಸರ್ಜಾ ಹೆಸರಿನ ಪೋಸ್ಟರ್ಗಳನ್ನು ಸ್ಟಿಕ್ಕರ್ ಹಂಚುವ ಅಭಿಯಾನವನ್ನು ಹಮ್ಮಿಕೊಂಡು ನೂರಾರು ಆಟೋ ಚಾಲಕರಿಗೆ ಸಮವಸ್ತ್ರಗಳನ್ನು ಪಾಲಿಕೆ ಸದಸ್ಯರಾದ ಪಿ. ಗಾದೆಪ್ಪ ಅವರ ಸಮ್ಮುಖದಲ್ಲಿ ಧ್ರುವ ಆಸರೆ ಫೌಂಡೇಶನ್ ವತಿಯಿಂದ ಎಂ.ಜಿ. ಕನಕ ಮತ್ತು ಸ್ನೇಹಿತರ ಬಳಗದೊಂದಿಗೆ ವಿತರಣೆ ಮಾಡಿದರು. ಇದೇ ವೇಳೆ ಬಳ್ಳಾರಿ ಮಹಾನಗರ ಪಾಲಿಕೆ ಸದಸ್ಯರಾದ ಪಿ. ಗಾದೆಪ್ಪ ಅವರು ಮಾತನಾಡಿ, ಎಂ.ಜಿ. ಕನಕ ಅವರು ಧ್ರುವ ಸರ್ಜಾ ಅವರ ಹೆಸರಿನಲ್ಲಿ ಸಾಕಷ್ಟು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದು, ಇನ್ನೂ ಹೆಚ್ಚಿನ ಸೇವೆಗಳನ್ನು ಮಾಡಲಿ ಎಂದು ಹಾರೈಸಿದರು. ಎಂ.ಜಿ. ಕನಕ ನಾನಾ ಕ್ಷೇತ್ರದಲ್ಲಿ ಮುಂದೆ ಬಂದು ಮುಂದೆ ಹೋಗುತ್ತಿರುವ ಇವರು ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದು ಆಶಿಸಿದರು. ಅಲ್ಲದೆ ಧ್ರುವ ಸರ್ಜಾ ಅವರು ತಮ್ಮ ಹೆಸರಿನಲ್ಲಿ ಸೇವೆ ಮಾಡುವ ಇಂಥ ಯುವಕರನ್ನು ತಾವು ಕೈ ಹಿಡಿದು ಬೆಳೆಸಬೇಕೆಂದು ಮನವಿ ಮಾಡಿದರು. ನಂತರ ಸಂಸ್ಥಾಪಕ ಎಂ.ಜಿ. ಕನಕ ಅವರು ಮಾತನಾಡಿ, ಧ್ರುವ ಸರ್ಜಾ ಅವರು ಚಲನಚಿತ್ರ ನಟಿಸುವುದರ ಜೊತೆಗೆ ಸಮಾಜ ಸೇವೆ ಮಾಡಲು ಇನ್ನಷ್ಟು ಶಕ್ತಿಯನ್ನು ಶ್ರೀ ಕನಕ ದುರ್ಗಮ್ಮ ದೇವಿ ನೀಡಲಿ ಎಂದು ಪ್ರಾರ್ಥಿಸಿದರು. ಕರ್ನಾಟಕದಲ್ಲಿ ಮುಕ್ತವಾಗಿ ಸಮಾಜ ಸೇವೆ ಮಾಡುತ್ತಾ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹಾದಿ ಹಿಡಿದು ಸೇವೆ ಮಾಡಲು ಹೊರಟಿರುವ ನಮ್ಮ ಧ್ರುವ ಸರ್ಜಾ ಅವರು ಒಬ್ಬರು ಎಂದು ನನಗೆ ಅನಿಸುತ್ತದೆ ಎಂದು ತಿಳಿಸಿದರು. ಹೀಗೆ ಅವರ ಕನಸು ನನಸಾಗಲಿ ಎಂದು ಪ್ರಾರ್ಥಿಸಿದ್ದೇವೆ ಎಂದು ಹೇಳಿದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಹೊಸ ಚಲನಚಿತ್ರ ಕೆಡಿ ಚಲನಚಿತ್ರವು ಇಡೀ ವಿಶ್ವದಾದ್ಯಂತ ಬಿಡುಗಡೆಯಾಗಲು ಸಜ್ಜಾಗಿದ್ದು, ಕೆಡಿ ಚಲನಚಿತ್ರ ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು. ನಂತರ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರೇ ಆಗಮಿಸಿ ತಮ್ಮ ಆಟೋಗಳಿಗೆ ಸ್ಟಿಕ್ಕರ್ ಅಂಟಿಸುವ ಅಭಿಯಾನವನ್ನು ಹಮ್ಮಿಕೊಂಡರು. ನಂತರ ಫೌಂಡೇಶನ್ ಕಡೆಯಿಂದ ಆಟೋ ಚಾಲಕರಿಗೆ 100ಕ್ಕಿಂತ ಹೆಚ್ಚು ಸಮವಸ್ತ್ರಗಳನ್ನು ವಿತರಿಸಿ ಧ್ರುವ ಸರ್ಜಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳ ವರದಿ ಸಂಸ್ಥಾಪಕರಾದ ರಮೇಶ್, ಅಖಿಲ ಕರ್ನಾಟಕ ಧ್ರುವ ಸರ್ಜಾ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳಾದ ಬಿ. ಮಾರುತಿ, ಉಮರ್ ಫರೂಕ್, ಕಿರಣ್ ಕುಮಾರ್, ಚೇಳ್ಗುರ್ಕಿ ನಾಗರಾಜ್, ಮೈನು ನಾಗರಾಜ್ ಅಂದರೆ ಬೈರೆಡ್ಡಿ, ಸಂಗನಕಲ್ ಪವನ್ ಕುಮಾರ್, ಧ್ರುವ ಸರ್ಜಾ ಅಭಿಮಾನಿಗಳಾದ ಪವನ್ ಕುಮಾರ್, ಕಪ್ಪಗಲ್ ಗಾದಿಲಿಂಗ, ಸುಂಕಣ್ಣ, ಮಲ್ಲಿ, ವೀರೇಂದ್ರ, ಅಪ್ಪಣ್ಣ, ಮೋಹನ್, ಕೆ. ಸುಂಕಣ್ಣ, ಭಗೀರಥ ಸಂಗನಕಲ್, ಗಾದಿ ಪ್ರಶಾಂತ್, ತರುಣ್, ಡಿ.ಕೆ. ಮಹೇಶ್ ಸೇರಿದಂತೆ ಇನ್ನೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹಲೋ.
ಬಂದೆ ಈ ಕಡೆ.
ಬರ್ಬೇಕಮ್ಮ, ಮುಂದೆ ಬನ್ರಿ. ಬರ್ಬೇಕಮ್ಮ, ಮುಂದೆ ಬನ್ರಿ.
ಎಲ್ಲ ತೆಗಿತಮ್ಮ.
ಅಮ್ಮ, ಮುಂದೆ ಹೇಳ್ರಿ.
ಯಾವುದೇ ವ್ಯಾಪಾರ ಮಾಡುವಂತಿಲ್ಲ. ಮಾಡಿದ್ದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ದೇವಸ್ಥಾನದಲ್ಲಿ ಕಾಪಾಡಬೇಕು.
ನೀವೇ ನಮ್ಗೆ ಬೆನ್ನೆಲುಬು.
ಕಾಣಬೇಡ ನೀವೆಲ್ಲ ಪಾಪ ಸರ್ವಿಸ್ ಬಗ್ಗೆ
ಅನ್ನ ದಾಸೋಹಕ್ಕಾಗಿ ಯಾವುದೇ ವ್ಯಕ್ತಿ ಸಂಘ ಸಂಸ್ಥೆಗಳನ್ನು ನೇಮಿಸಿರುವುದಿಲ್ಲ.
ನಾನು ಕನಕ ಜಯ, ಕನಕ ಆಗ ಜಯ ಆಗಲ್ಲ ಬೇಕಾದ್ರೆ ಎಲ್ಲ.
ಯಾವ್ದಲ್ಲ. ಈಗ ಮೊನ್ನೆ ತಾನೇ ಉದಯ ಟಿವಿಯಲ್ಲಿ ನೇರ ಪ್ರಸಾರ ಎಲ್ಲರೂ ನೋಡಿರೋಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಧ್ರುವ ಬಾಸ್ ಅವರು ಎಲ್ಲರಂತಲ್ಲ, ಅವ್ರೇನಾಗ್ಲಿ ಸಮಾಜ ಕಾರ್ಯದಲ್ಲಿ ಮುನ್ನಿರ್ತಾರೆ. ಯಾವುದೇ ಸಹಾಯ ಮಾಡಿದ್ರು ಕೂಡ ಯಾರಿಗೂ ನಾನು ಸಹಾಯ ಮಾಡಿದ್ದೇನೆ ಅಂತ ಹೇಳ್ಬೇಡ ಅಂತೇಳಿ ಸಹಾಯ ಮಾಡೋಂಥ ವ್ಯಕ್ತಿತ್ವ. ನಾವು ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ನೋಡಿದೀವಿ. ಆ ನೆಕ್ಸ್ಟ್ ನಮ್ ಧ್ರುವಣ್ಣ ಅಂತಾನೆ ಅನಿಸ್ತಾ ಇದೆ ನಮ್ಗೆ. ಧ್ರುವಣ್ಣನವರು ಇದೇ ರೀತಿ ಬಳ್ಳಾರಿ ನಗರದ ಆದಿದೇವತೆ ಶ್ರೀ ಕನಕ ದುರ್ಗಮ್ಮ ದೇವಿಯಲ್ಲಿ ಇವತ್ತು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಕನಕ ದುರ್ಗಮ್ಮ ತಾಯಿ ನಮ್ಮ ಧ್ರುವ ಬಾಸ್ ಅವರಿಗೆ ಇಂಥ ಸಮಾಜ ಸೇವೆ ಕಾರ್ಯಗಳನ್ನು ಮಾಡಲು ಹೆಚ್ಚಿನ ಶಕ್ತಿ ಕೊಡಲಿ ಹಾಗೂ ಅವರ ಮುಂದಿನ ಚಲನಚಿತ್ರ ಕೇಡಿ ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ. ಆ ಸಿನಿಮಾ ದೇಶಾದ್ಯಂತ ಅತ್ಯಂತ ಯಶಸ್ವಿಯಾಗಿ ಕಾಣಲಿ ಅಂತೇಳಿ ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೂ ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಆಟೋ ಚಾಲಕರು ಅವರೇ ವೈಯಕ್ತಿಕವಾಗಿ ಬಂದು ಆ ಬಾಸ್ ಅವರದ್ದು ಸ್ಟಿಕ್ಕರ್ಗಳು ಅಂಟಿಸ್ಕೊಂಡಿದ್ದಾರೆ. ಅಂಥವ್ರಿಗೆ ನಾವು ಇವತ್ತು ಗುರುತಿಸಿ ಪ್ರತಿಯೊಬ್ಬ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡ್ತಿದ್ದೀವಿ. ಅವರ ಆಶೀರ್ವಾದ ಎಲ್ಲ ನಮ್ಮ ಆಟೋ ಚಾಲಕರ ಮೇಲಿರಲಿ. ಹಾಗೂ ನಾವು ಯಾವುದೇ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ನಮ್ಮ ಕಾರ್ಪೊರೇಟರ್ ಹಾಗೂ ಧರ್ಮಕರ್ತರಾದ ಗಾದೆಪ್ಪಣ್ಣನವರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದು ಕೋವಿಡ್ ಸಂದರ್ಭದಲ್ಲಿ ಆಗಲಿ ಯಾವುದೇ ಕಾರ್ಯಕ್ರಮ ಇದ್ದು ಚಾಚು ತಪ್ಪದೆ ನಮಗೆ ಈ ತರ ಮಾಡಬೇಕು, ಈ ತರ ಇಲ್ಲ, ಈ ತರ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಅದು ಯಶಸ್ಸು ಕಾಣುತ್ತೆ, ನಮ್ಮ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ ಅಂತೇಳಿ ನಮ್ಗೆ ಧೈರ್ಯ ತುಂಬುವಂತ ಗಾದೆಪ್ಪಣ್ಣನವರಿಗೆ ನಾವು ಯಾವತ್ತಿಗೂ ಚಿರಋಣಿ ಆಗಿರ್ತೇವೆ.
ನಾನು ಕೂಡ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿ, ನಮ್ಮದು ಕನ್ನಡ ಅಭಿಮಾನಿ. ಆದರೆ ಇಷ್ಟ ಅಭಿಮಾನ ಅಂದರೆ ಧ್ರುವ ಸರ್ಜಾ ಅಂದರೆ ಅದೇ ರೀತಿಯಾಗಿ ಒಂದು ಹೇರ್ ಸ್ಟೈಲ್ ಆಗಲಿ, ಅವ್ರ ಹೆಸರಿನಲ್ಲಿ ಬೇರೆ ಬೇರೆ ಸಂಘಗಳು ನೋಡಿದ್ವಿ ನಾವು. ಒಂದು ಕಲಾವಿದರ ಸಂಘದಲ್ಲಿ ಹೆಸರಿಟ್ಕೊಂಡು ಸಮಾಜ ಸೇವೆಗಳನ್ನು ಮಾಡ್ಕೊಂತ ಪ್ರತಿಯೊಂದರಲ್ಲಿ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾ ಎಲ್ಲದಕ್ಕೂ ಆ ಸ್ಪಂದನೆ ಮಾಡಿ ಒಂದು ಯುವ ಪ್ರತಿಭೆ, ಈ ಪ್ರತಿಭೆ ಮುಂದೆ ಉನ್ನತ ಒಂದು ಇದಕ್ಕೆ ಬೆಳಿಬೇಕಂತ ಆಶಿಸ್ತೇನೆ. ಅದೇ ರೀತಿಯಾಗಿ ಎಲ್ಲ ಸ್ನೇಹಿತರು ಇದೇ ರೀತಿಯ ಸಹಕಾರ ಕೊಡ್ತಿದ್ದಾರೆ ಅವರಿಗೆ. ನಾನಾ ಕ್ಷೇತ್ರದಲ್ಲಿ ಹೋಗ್ತಿದ್ದಾನೆ. ಅವ್ರಿಗೊಂದು ಒಳ್ಳೆ ಉನ್ನತ ಒಂದು ಭವಿಷ್ಯತ್ತು, ಒಂದು ಸ್ಥಾನಮಾನ ಸಿಗಲಿ ಅಂತ ನಾನು ಮನಸ್ಫೂರ್ತಿ ಹಾರೈಸಿ, ಅದೇ ರೀತಿ ಧ್ರುವ ಸರ್ಜಾ ಅವರು ಸಹ ಈ ಜಿಲ್ಲೆಗಳಲ್ಲಿ ಏನು ಇವತ್ತು ಬೆಂಗಳೂರಲ್ಲಿ ಇದು ಮಾಡ್ದಂಗಲ್ಲ, ಈ ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಿಮ್ಮ ಅಭಿಮಾನಕ್ಕೋಸ್ಕರ ನಿಮ್ಮ ಒಂದು ಹೆಸರಿಟ್ಕೊಂಡು ಅವರು ಇವತ್ತು ಮಾಡ್ತಿದಾರಲ್ಲ, ತಮ್ಮ ಸಹಕಾರನೂ ಇವ್ರಿಗೆ ಇರಬೇಕು. ಬರೀ ಬರ್ತ್ಡೇ ಮಾಡೋದಂತಲ್ಲ, ಅವರು ನಿಮ್ಮ ಹೆಸರಿನಲ್ಲಿ ನಾನಾ ಸಾಮಾಜಿಕ ಸೇವೆ ಮಾಡ್ತಿದ್ದಾರೆ. ತಾವು ಸಹ ಇಂಥ ಯುವ ಪ್ರತಿಭೆಗಳನ್ನ ಗುರುತಿಸಬೇಕು, ಆ ಸಮಾಜ ಸೇವೆಗೆ ತಾವು ಬೆನ್ನೆಲುಬಾಗಿ ಇರಬೇಕು ಹಾಗೂ ಇವ್ರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು. ಆಗ ತಾನೇ ಅವ್ರು ಕೂಡ ಒಂದು ಹೆಸರು ಬರ್ತದೆ ಅಂತ ಹೇಳ್ತಾ, ಅವ್ರಿಗೂ ಒಂದು ಬಳ್ಳಾರಿ ಕನಕದುರ್ಗಮ್ಮ ದೇವಿ ಆ ಒಂದು ಆಯುಸ್ಸು, ಆರೋಗ್ಯ, ಸಂಪತ್ತು ಸಿರಿ ಕೊಡಲಿ. ಅದೇ ರೀತಿಯಾಗಿ ತಮಗೆಲ್ಲರಿಗೂ ಸಹ ಇವತ್ತೇನಿವತ್ತು ಅವರ ಒಂದು ಹುಟ್ಟುಹಬ್ಬ ಅಂಗವಾಗಿ ಆ ಆಟೋ ಮತ್ತು ಇವರಿಗೆ ಡ್ರೈವರ್ಗೆ ಅಂದರೆ ಅವರ ಬಂಧುಗಳಿಗೆಲ್ಲರಿಗೆ ಒಂದು ಯೂನಿಫಾರ್ಮ್ಗಳನ್ನ ಅವ್ರು ದಾನ ಕೊಡ್ತಿದ್ದಾರೆ. ಅದು ಒಳ್ಳೆಯ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು, ಇಂಥ ಹುಟ್ಟುಹಬ್ಬ ಕಾರ್ಯಕ್ರಮಗಳಲ್ಲಿ ನಾವೇನೋ ಬಾಣ ಬಿಟ್ಟಿವಿ, ಅದು ಮಾಡಿದ್ವಿ, ಕಟೌಟ್ ಹಾಕಿದ್ವಿ, ಹುನರ್ ಹಾಕಿದ್ವಿ ಅಂತೇಳಿ ಇದನ್ನು ಮಾಡೋದು ಬಿಟ್ಟು, ಇಂಥ ಸಾಮಾಜಿಕ ಸೇವೆ ಮಾಡಿದಾಗ ಮಾತ್ರ ಆ ಕಲಾವಿದರಿಗೂ ಈ ಒಂದು ಯುವ ಅಧ್ಯಕ್ಷರುಗಳಿಗೂ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಇವರೆಲ್ಲರಿಗೂ ಬಳ್ಳಾರಿ ಕನಕದುರ್ಗಮ್ಮ ದೇವಿ ಆಯಸ್ಸು ಆರೋಗ್ಯ ಕೊಡಲಿ ಅಂತ ತುಂಬ ನಾನು ಬಯಸ್ತೇನೆ.
ದಯಮಾಡಿ ಭಕ್ತರು ಪ್ಲಾಸ್ಟಿಕ್ ಕವರ್ಗಳನ್ನು ತರದೇ ಇರಲು ಕೋರಿ. ದೇವಸ್ಥಾನದ ಆವರಣದಲ್ಲಿ ಯಾವುದೇ ವ್ಯಾಪಾರ ಮಾಡುವಂತಿಲ್ಲ. ಮಾಡಿದ್ದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ದೇವಸ್ಥಾನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು.
ಬರಲ್ಲ.
ನಿಯೋಜಿಸಲಾಯಿತು. ಮಾನ್ಯ ಆಯುಕ್ತರು, ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮತ್ತು ಧರ್ಮದ ದತ್ತಿಗಳ ಇಲಾಖೆ, ಬೆಂಗಳೂರು ಇವರ ಆದೇಶದಂತೆ ದೇವಸ್ಥಾನದಲ್ಲಿ ವಿವಿಧ ಸೇವೆಗಳಿಗೆ ದರಗಳನ್ನು ಕಾಯಿ, ಮಂಗಳಾರತಿ, ದ್ವಿಚಕ್ರ ಚಕ್ರ ವಾಹನ ಪೂಜೆ, ನಾಲ್ಕು ಚಕ್ರ ವಾಹನ ಪೂಜೆಗಳು, ಪ್ಲಾಸ್ಟಿಕ್ ಕವರ್ಗಳು ಮತ್ತು ಪ್ಲಾಸ್ಟಿಕ್ ವಸ್ತುಗಳನ್ನು
ರಮೇಶ್ ಅವರು ಹಿಡ್ಕರೆ. ಬಿಸಿಲಾಗ ಅಣ್ಣ ಇದಾಯ್ತು.